ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಜನವರಿ ತಿಂಗಳು ಮೊದಲನೇ ನಮಗೆ ತಿಂಗಳಾಗಿರೋದ್ರಿಂದ, ವರ್ಷದ ಮೊದಲನೆಯ ತಿಂಗಳಾಗಿರೋದ್ರಿಂದ ಈ ಒಂದು ಜನವರಿ ತಿಂಗಳಿನಲ್ಲಿ ಬರುವಂಥ ಪ್ರತಿಯೊಂದು ಹಬ್ಬಗಳಾಗಿರ್ಬೋದು, ವ್ರತಗಳು, ಒಂದು ಪ್ರತಿಯೊಂದು ಪೂಜೆಗಳ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈಗ ಧನುರ್ಮಾಸವು ನಡೀತಾ ಇದೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಜನವರಿ ಹದಿನಾಲ್ಕನೇ ತಾರೀಕಿಗೆ ನಮಗೆ ಧನುರ್ಮಾಸವು ಮುಕ್ತಾಯವಾಗುತ್ತದೆ. ಅಲ್ಲಿಯವರೆಗೂ ನೀವು ಧನುರ್ಮಾಸವನ್ನು ಆಚರಣೆ ಮಾಡ್ಬೋದು. ನಂತರದಲ್ಲಿ ಬರುವ ಒಂದು ವ್ರತ ಅಂತ ಅನ್ನುವುದಾದರೆ ಷಷ್ಠಿಯು. ಷಷ್ಠಿ ನಮಗೆ ಜನವರಿ ಎರಡನೆಯ ತಾರೀಕಿಗೆ ಒಂದು ಷಷ್ಠಿ ಬರ್ತದೆ. ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ತಿಂಗಳಿಗೆ ಎರಡು ಬಾರಿ ನಮಗೆ ಷಷ್ಠಿ ಬರುವಂಥದ್ದು. ಈ ಷಷ್ಠಿಯನ್ನು ಆಚರಣೆ ಮಾಡುವಂಥವರು ಪ್ರತಿಯೊಬ್ಬರು ಕೂಡ ಒಂದು ಸಂತಾನಾಪೇಕ್ಷೆ ಉಳ್ಳವರಾಗಿರ್ಬೋದು, ಒಂದು ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ನಿಮ್ಮ ಮಕ್ಕಳ ಒಂದು ಅಭಿವೃದ್ಧಿಗೋಸ್ಕರ ಆಗಿರ್ಬೋದು, ಈ ಒಂದು ಷಷ್ಠಿಯನ್ನು ಆಚರಣೆ ಮಾಡಿ ನಿಮಗೆ ತುಂಬಾ ಒಳ್ಳೆಯ ಶುಭ ಫಲ ಸಿಗ್ತಾ ಹೋಗುತ್ತದೆ. ತಿಂಗಳಿಗೆ ಎರಡು ಬಾರಿ ಷಷ್ಠಿ ಬರ್ತದೆ. ಅದರಲ್ಲಿ ಜನವರಿಯಲ್ಲಿ ಎರಡು ಬಾರಿ ಬಂದಿರುವಂಥದ್ದು. ಒಂದು ಎರಡನೆಯ ತಾರೀಕು ಜನವರಿ ಬಂದಿದೆ, ಅದು ಮಂಗಳವಾರವೇ ಬಂದಿದೆ. ಅದರ ಜೊತೆಯಲ್ಲಿ ಮತ್ತೊಂದು ಷಷ್ಠಿ ಅಂದರೆ ಹದಿನಾರನೆಯ ತಾರೀಕು ಬಂದಿದೆ, ಅದು ಕೂಡ ಮಂಗಳವಾರವೇ ಬಂದಿದೆ. ಎರಡು ಹದಿನಾರು ನಮಗೆ ಷಷ್ಠಿಯನ್ನು ನಾವು ಆಚರಣೆ ಮಾಡ್ತೇವೆ. ನಂತರದ ಪೂಜೆ ಅಂತ ಬಂದಾಗ ಜನವರಿ ಏಳನೆಯ ತಾರೀಕು ನಮಗೆ ಸಫಲ ಏಕಾದಶಿ ಇದೆ. ಆ ಏಕಾದಶಿಯನ್ನು ಆಚರಣೆ ಮಾಡುವುದರಿಂದ ನೀವು ಶ್ರೀಹರಿಯ ಒಂದು ಆಶೀರ್ವಾದವನ್ನು ಪಡೆಯಬಹುದು. ಜೊತೆಯಲ್ಲಿ ನಿಮ್ಮ ಎಲ್ಲ ಒಂದು ಕೆಲಸದಲ್ಲೂ ಕೂಡ ನೀವು ಯಶಸ್ಸನ್ನು ಸಾಧಿಸಬಹುದು. ಏಕಾದಶಿಯು ಸಹ ನಾವು ತಿಂಗಳಿಗೆ ಎರಡು ಬಾರಿ ಆಚರಣೆ ಮಾಡ್ತೇವೆ. ಒಂದು ಮೊದಲನೇ ಏಕಾದಶಿ ನಮಗೆ ಜನವರಿ ಏಳನೇ ತಾರೀಕು ಬಂದಿರುವಂಥದ್ದು. ನಂತರದ ಏಕಾದಶಿ ಜನವರಿ ಇಪ್ಪತ್ತೊಂದನೆಯ ತಾರೀಕು ನಾವು ಎರಡು ಏಕಾದಶಿಯನ್ನು ಆಚರಣೆ ಮಾಡ್ತೇವೆ. ನಂತರದಲ್ಲಿ ಬರುವ ಪೂಜೆ ಅಂತಂದರೆ ಅಮಾವಾಸ್ಯೆ. ಇದು ನಮಗೆ ಎಳ್ಳು ಅಮಾವಾಸ್ಯೆ ಆಗಿರ್ತದೆ. ಇದು ನಮಗೆ ಜನವರಿ ಹನ್ನೊಂದನೆಯ ತಾರೀಕು ಗುರುವಾರ ಆಗಿರ್ತದೆ. ಈ ಒಂದು ದಿವಸ ನಾವು ಅಮಾವಾಸ್ಯೆ ಪೂಜೆಯನ್ನು ಆಚರಣೆ ಮಾಡ್ತೇವೆ. ಅಮಾವಾಸ್ಯೆ ಪೂಜೆಯ ಬಗ್ಗೆ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ಒಂದು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಈ ಅಮಾವಾಸ್ಯೆಯಲ್ಲಿ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಬೇಕಾಗಿರುವಂಥದ್ದು ಆ ಲಕ್ಷ್ಮೀ ಅಮ್ಮನವ್ರನ್ನ ಪೂಜೆ ಮಾಡುವಂಥದ್ದು. ಪೂರ್ವಜರ ಒಂದು ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಸಂಪತ್ತು, ಸಂತೋಷವನ್ನು ಹೆಚ್ಚು ಮಾಡುವಂಥ ಒಂದು ದಿನವಾಗಿರುತ್ತದೆ. ನಂತರ ಬರುವಂಥ ಪು ಹಬ್ಬ ಅಂತಂದರೆ ನಮಗೆ ಅದು ಜನವರಿ ಹದಿನೈದನೇ ತಾರೀಕು ನಮಗೆ ಮಕರ ಸಂಕ್ರಾಂತಿ ಇರ್ತದೆ. ಅಂದಿನ ದಿವಸ ನಿಮಗೆಲ್ಲರೂ ಕೂಡ ವಿಶೇಷವಾಗಿ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡ್ತೀರಿ. ಇನ್ನು ಸಂಕ್ರಾಂತಿ ಹಬ್ಬ ಹಬ್ಬ ಹಬ್ಬದ ಬಗ್ಗೆ ನಾನು ತಿಳಿಸ್ಕೊಡುವಂಥ ವಿಷಯಗಳು ತುಂಬಾ ಇದೆ. ಅದ್ರ ಬಗ್ಗೆ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗಾಗಲೇ ನಿಮಗೆ ಏಕಾದಶಿ ಬಗ್ಗೆ ಹೇಳಿದ್ದೇನೆ. ಸಂಕ್ರಾಂತಿ ಹಬ್ಬ ನಂತರದಲ್ಲಿ ಬರುವಂಥದ್ದೇ ಇಪ್ಪತ್ತೊಂದನೇ ತಾರೀಕು ಜನವರಿ. ಅದಕ್ಕೆ ಆ ಏಕಾದಶಿಗೆ ಪುತ್ರದ ಏಕಾದಶಿ ಅಂತ ಅಂತೀವಿ. ಈ ಜನವರಿ ಏಳನೇ ತಾರೀಕು ಬರೋದು ಸಫಲ ಏಕಾದಶಿ, ಜನವರಿ ಇಪ್ಪತ್ತೊಂದನೇ ತಾರೀಕು ಬರುವಂಥದ್ದು ಪುತ್ರದ ಏಕಾದಶಿ. ಇನ್ನು ಪ್ರತಿಯೊಬ್ಬರು ಕೂಡ ತುಂಬ ಜನದಲ್ಲಿ ಆರೋಗ್ಯ ಸಮಸ್ಯೆ ಇರುವಂಥವ್ರು ಪ್ರದೋಷ ಪೂಜೆಯನ್ನು ಆಚರಣೆ ಮಾಡ್ತಾ ಇರ್ತೀರಿ. ಪ್ರದೋಷ ಪೂಜೆಯು ನಮಗೆ ಜನವರಿ ಒಂಬತ್ತನೇ ತಾರೀಕು, ಅದರ ನಂತರದಲ್ಲಿ ಬರುವಂಥ ಪ್ರದೋಷ ಪೂಜೆ ಅಂದರೆ ಇಪ್ಪತ್ತ ಮೂರನೇ ತಾರೀಕು. ಈ ಪ್ರದೋಷ ಪೂಜೆಯು ಕೂಡ ತಿಂಗಳಿಗೆ ನಮಗೆ ಎರಡು ಬಾರಿ ಬರ್ತದೆ. ಹಾಗಾಗಿ ಒಂಬತ್ತನೇ ತಾರೀಕು ಮತ್ತು ನಾವು ಇಪ್ಪತ್ತ ಮೂರನೇ ತಾರೀಕು ನಾವು ಒಂದು ಪ್ರದೋಷ ಪೂಜೆಯನ್ನು ಆಚರಣೆ ಮಾಡಬೇಕಾಗುತ್ತದೆ.
ನೋಡಿ, ಪ್ರದೋಷ ಆದ ನಂತರದಲ್ಲಿ ಬರುವಂಥದ್ದೇ ಬನದ ಹುಣ್ಣಿಮೆ. ಇದು ಕೂಡ ನಮಗೆ ಜನವರಿ ಇಪ್ಪತ್ತೈದನೇ ತಾರೀಕು ಗುರುವಾರ ನಾವು ಈ ಒಂದು ಬನದ ಹುಣ್ಣಿಮೆನ ಆಚರಣೆ ಮಾಡ್ತೇವೆ. ಹುಣ್ಣಿಮೆ ಹುಣ್ಣಿಮೆಯ ಬಗ್ಗೆನೂ ಕೂಡ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಉಪವಾಸವಿದ್ದು ನಾವು ಈ ಒಂದು ಪೂಜೆ ಮಾಡೋದ್ರಿಂದ ತುಂಬಾನೇ ನಮಗೆ ಒಂದು ಶುಭ ಫಲ ಪ್ರಾಪ್ತಿ ಆಗ್ತಾ ಹೋಗುತ್ತದೆ. ಅದರ ನಂತರದಲ್ಲಿ ಹುಣ್ಣಿಮೆ ಆದ ನಾಲ್ಕನೇ ದಿವಸ ಬರುವಂಥದ್ದೇ ನಮಗೆ ಸಂಕಷ್ಟಹರ ಚತುರ್ಥಿ. ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ನಮಗೆ ಸಂಕಷ್ಟಹರ ಚತುರ್ಥಿ ಬಂದಿರುವಂಥದ್ದು. ಈ ಒಂದು ಸಂಕಷ್ಟಹರ ಚತುರ್ಥಿ ಪೂಜೆಯ ಬಗ್ಗೆನೂ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಜನವರಿ ತಿಂಗಳಿನಲ್ಲಿ ನಾನು ಏನೆಲ್ಲ ವಿಶೇಷತೆಗಳಿವೆ ಅಂತ ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.